ಯಾಕೋ ನನಗೊಂದೀಟು ಆರೋಗ್ಯದೊಳಗ ಏರುಪೇರು ಆಗ್ಯದ, ಏನಾಗಿರ್ಬೇಕು ಅಂತ ಒಬ್ಬನ ಜಾತಕ ಕೇಳಕ್ ಹೋದಾರ ನೋಡ್ರಿ. ಹೇಳ್ತಿರ್ತಾರಲ್ರಿ, ಏನಾಗ್ಯದ ಎಲ್ಲ ಹೇಳ್ತಿರ್ತಾರಂತವ್ರು. ಯಾವಾಗ ಅವನ ಹತ್ರ ಹೋದ ಮೇಲೆ ಒಂದೀಟ ಅವನ ಜಾತಕವನ್ನ ತೆಗೆದು ನೋಡಿದ ಆ ಪಂಡಿತ. ಜಾತಕವನ್ನ ತೆಗೆದು ನೋಡಿದಾಗ ಆ ವ್ಯಕ್ತಿ ಹೇಳಿದನಂತೆ, ಪಂಡಿತ ನೋಡಪ್ಪ, ನಿನ್ನ ಜಾತಕದೊಳಗ ಒಂದು ತಿಂಗಳದೊಳಗ ನೀ ಸಾಯ್ತಿ, ಒಂದು ತಿಂಗಳದೊಳಗ ನೀ ಸಾಯ್ತಿ, ಇಂಥ ತಾರೀಕು ಇಂಥ ಸಮಯಕ್ಕೆ ನೀ ಸಾಯ್ತಿ ಅಂತ ಹೇಳಿ ಆ ಜಾತಕದೊಳಗ ಬರದದ ಅಂದ್ರು. ಯಾವಾಗ ಸಾಯ್ತೀನಿ ಅಂತ ಅವನಿಗೆ ಶಬ್ದ ಕೇಳಿದಗಳಿಗೆ ಎದೆ ಜಲ್ ಅಂತ ಅವನಿಗೆ. ಯಾರು ಸಾಯ್ಬೇಕಂತ ಮನಸ್ಸು ಮಾಡ್ತಾರ್ರಿ? ಇನ್ನು ಬದುಕಬೇಕಂತ ಮನುಷ್ಯ ಆಸೆ ಪಡ್ತಾನೆ ವಿನಃ ಈ ಜಗತ್ತೊಳಗೆ ಸಾಯ್ಬೇಕಂತ ಯಾರೂ ಇಚ್ಛೆ ಪಡೋದಿಲ್ಲ. ಅವ ಅನ್ಕೊಂಡ ನನಗೆ ಸಾವು ಬರ್ತದಂದ್ರ ಈ ಸಾವಕ್ಕೆ ಮತ್ತೇನು ಪರಿಹಾರ ಇಲ್ಲ ಏನಂಗಾರ? ಆ ಜಾತಕದೊಳಗೆ ಇದನ್ನ ಬದಲು ಮಾಡೋದಕ್ಕೆ ಏನು ಪರಿಹಾರ ಇಲ್ಲ ಏನಂದ್ರ ಐತ್ರಿ ಅಂದ್ರವ್ರು ಪಂಡಿತರು, ಐತೆ. ಮತ್ತ ಆ ಪರಿಹಾರ ಏನಾದ್ರೂ ಇದ್ರ ಅದಕ್ಕೆ ಪರಿಹಾರ ಮಾಡ್ರಿ ಅಂದಾಗ ಸುಮ್ಮನೆ ಆಗಂಗಿಲ್ರಿ, ಅದಕ್ಕೆ ಹತ್ತು ಲಕ್ಷ ರೂಪಾಯಿ ಖರ್ಚಾಗತ್ತ ಅಂದವ. ಹತ್ತು ಲಕ್ಷ ರೂಪಾಯಿ ಕೊಡ್ರಿ, ಅದನ್ನ ಪರಿಹಾರ ಮಾಡಿ ಕೊಡ್ತೀನಿ ಅಂದ. ಹತ್ತು ಯಾಕೆ ಇಪ್ಪತ್ತು ಲಕ್ಷ ಕೊಡ್ತೀನಿ, ಆ ಜಾತಕದೊಳಗಿದ್ದದನ್ನ ಬದಲು ಮಾಡ್ರಿ ಅಂದ. ಯಾವಾಗ ಹಿಂಗ ಬದಲು ಮಾಡ್ರಿ ಅಂದಾಗ ಅವ ಹತ್ತು ಲಕ್ಷ ರೂಪಾಯಿ ತಗೊಂಡಿಗೆ ಸಮ ಹೇಳ್ತಾನ, ಇಂಥ ತಿಂಗಳ ಆದಗಳಿಗೆ ತಿಂಗಳದೊಳಗೆ ಇಂಥ ತಾರೀಕು ಇಂಥ ಸಮಯಕ್ಕೆ ನಿನಗೆ ಸಾವು ಬರ್ತದಂತ ಹೇಳಿದನಲ್ಲ, ಅವ ಒಂದು ಪರಿಹಾರ ಕೊಟ್ಟ. ಏನಿಲ್ಲ ತಮ್ಮ, ನಿನಗೆ ಸಾವು ಬರ್ತದ, ಸಾವು ಬಂದಾಗ ಒಂದು ಕೆಲಸ ಮಾಡಿ, ಈ ಪರಿಹಾರ ನೀನ್ ಇದೇ ಮಾಡಿದ್ರೆ ನೀವು ಉಳಿತಿ ಅಂದ. ಏನ್ ಮಾಡ್ಬೇಕು? ನೀ ಮೊದಲೇ ದೊಡ್ಡ ಕಲೆಗಾರ ಇದೀಯಾ, ಒಳ್ಳೆ ಮೂರ್ತಿಗಳನ್ನು ತಯಾರು ಮಾಡ್ತೀಯ, ಪ್ರಸಿದ್ಧಿಯನ್ನ ಪಡೆದಿದಿ, ನಿನ್ನಂತ ಮೂರ್ತಿ ಈ ಜಗತ್ತೊಳಗೆ ಯಾರೂ ಮಾಡಂಗಿಲ್ಲ. ಒಬ್ಬ ಒಳ್ಳೆ ಕಲಾವಿದ, ಎಂಟು ಮೂರ್ತಿಗಳನ್ನು ತಯಾರು ಮಾಡು. ಆ ಎಂಟು ಮೂರ್ತಿಗಳು ಹೆಂಗಿರ್ಬೇಕಂದ್ರೆ ನಿನ್ನಂಗ ಇರ್ಬೇಕು, ಏನು ಪರಾಕಾಗಬಾರ್ದು, ಏನು ಬದಲಾಗಬಾರ್ದು, ನಿನ್ನಂಗ ಇರ್ಬೇಕು ಅವು ಮೂರ್ತಿ. ಆ ರೀತಿ ಒಳಗೆ ಮೂರ್ತಿಗಳನ್ನು ತಯಾರು ಮಾಡು. ಆ ಮೂರ್ತಿಗಳನ್ನು ತಯಾರು ಮಾಡಿ ಆ ಎಂಟು ಮೂರ್ತಿಗಳ ಮಧ್ಯದೊಳಗೆ ನೀ ನಿಂತುಕೋ. ಆ ನಿಂತಂತ ಸಮಯದೊಳಗ ಅವಾಗ ನೋಡು ನಿನ್ನ ಮಜಾ ಅಂದವ. ಅವಾಗ ನೋಡು ಆಯ್ತಂತ ತಿಳ್ಕೊಂಡು ಮೊದಲೇ ಕಲೆಗಾರ ನಾ ಅನ್ನೋದಿತ್ತಲ್ರಿ, ನಾನೇ ಮಾಡೀನಿ ಎಲ್ಲ ಅಂತೇಳಿ. ಯಾವಾಗ ಎಂಟು ಮೂರ್ತಿಗಳನ್ನು ತಯಾರು ಮಾಡಿದ, ಹೆಂಗ ಮಾಡಿದಂದ್ರೆ ಅವನಂಗ ಮಾಡಿದ್ದಾರೆ, ಏನು ಪರಾಕಿದ್ದಿದ್ದಿಲ್ಲ ನೋಡ್ರಿ ಅದ್ರೊಳಗೆ, ಏನು ವ್ಯತ್ಯಾಸ ಇರ್ಲಿಲ್ಲ. ಅವ ಬ್ಯಾರೆಲ್ಲ, ಅವು ಎಂಟು ಮೂರ್ತಿಗಳು ಬ್ಯಾರೆ ಅಲ್ರಿ, ಎಲ್ಲ ನೋಡಕ್ ಅವನಂಗ ಇದ್ವು ಅವು. ತಯಾರು ಮಾಡಿ ಆ ಎಂಟು ಮೂರ್ತಿಗಳನ್ನ ಲೈನಿಗೆ ನಿಂದ್ರಿಸಿ ಏಸಿ ಮಧ್ಯದೊಳಗೆ ಅವ ನಿಂತ್ಕೊಂಡಾರಿ.
ಯಾವಾಗ ಅವನು ಸಾವು ಬಂದಿತ್ತಲ್ರಿ, ಸಾವು ಬಂದಂತ ಸಮಯದೊಳಗ ಮ್ಯಾಲ ಯಮಧರ್ಮ ರಾಜ ಯಮದೂತರನ್ನ ಕಳಿಸಿದ್ನಂತ, ಕರ್ಕೊಂಡು ಬರ್ರಿ ಅವನ, ಮುಗ್ದತ್ತ ಅವನ ಆಯುಷ್ಯ ಕರ್ಕೊಂಡು ಬಾ ಅಂತ ಕಳಿಸಿದ್ದಂತ. ಯಮದೂತರು ಬಂದು ಆ ಎಂಟು ಮೂರ್ತಿ ಜೊತೆಗೆ ಒಂಬತ್ತು ಇದ್ವಲ್ರಿ, ಮುಂದೆ ಬಂದು ನಿಂತು ನೋಡ್ತಾರೆ. ಯಮದೂತರಿಗೆ ಸುಧಾರಿಸ್ಲೇ ಇಲ್ಲ ಅವ್ರಿಗೆ. ಯಾಕಂದ್ರೆ ಓಸು ಅವನಂಗದವ, ಇದ್ರೊಳಗೆ ಯಾರಂತ ಗುರ್ತಿಡಿಬೇಕು, ಯಾರನ್ನ ಕರ್ಕೊಂಡು ಹೋಗಬೇಕು ಯಮದೂತರಿಗೆ ಗೊತ್ತಾಗ್ಲಿಲ್ಲ. ಯಾವಾಗ ಗೊತ್ತಾಗ್ಲಿಲ್ಲ ಅಂದ್ರ ಮೇಲೆ ಇನ್ನು ಯಾರು ಕರ್ಕೊಂಡೋದ್ರೆ ಮತ್ತೆ ಯಮಧರ್ಮ ರಾಜ ನಮಗ ಸುಮ್ಮನೆ ಬಿಡಂಗಿಲ್ಲ ಅಂತೇಳಿ ಯಮಧರ್ಮ ರಾಜನೇ ಕರ್ಕೊಂಡು ಬರೋಣ ಅಂತ ಮ್ಯಾಲ ಹೋದವ್ರು ಮತ್ತೆ ಯಮದೂತರು. ಯಪ್ಪಾ ಯಮಧರ್ಮ ರಾಜ ಹೋಗಿವಿ ಇಂಥವ್ರು ಕರ್ಕೊಂಡು ಬಾ ಅಂತ ಹೇಳಿದ್ದಿ, ನೋಡಕ್ಕ ಒಂಬತ್ತು ಮಂದಿ ಹಂಗ ಕಾಣಕತ್ತಾರ, ಯಾರಂತ ಕರ್ಕೊಂಡು ಬರ್ಬೇಕು ಅಂದಾಗ ಯಮಧರ್ಮ ರಾಜನಿಗೆ ಇದು ಗೊತ್ತಾಗೈತ್ರ ಅವನಿಗೆ, ಇವ ನಮಗ ಟೊಪ್ಪಿಗೆ ಹಾಕಕತ್ತಾನಂತ ಗೊತ್ತಾಯ್ತು. ಯಾವಾಗ ನಮಗ ಟೊಪ್ಪಿಗೆ ಹಾಕಕತ್ತಾನ ಅಂದ ಮೇಲೆ ಹಿಂಗ ಮಾಡಾಕತ್ತಾನ, ತಡಿ ನಾನು ಬರ್ತೀನಿ ನಡಿ ಹೋಗಿ ಬರೋಣ ಅಂತೇಳಿ ಯಮಧರ್ಮ ರಾಜ ಯಮದೂತರ ಕರ್ಕೊಂಡು ಬಂದೇ ಬಿಟ್ಟ. ಆ ಒಂಬತ್ತು ಮೂರ್ತಿಯನ್ನು ನಿಂದ್ರಿಸಿ ಶವ ನಿಂತು ಬಿಟ್ಟಿದ್ದಾರೆ. ನಮ್ಮನೆ ಕಣ್ಣು ಬಿಡಲಾರ್ದಂಗ, ಕಣ್ಣು ಒಟ್ಟ ಬಿಡಿತಿದ್ದಿಲ್ರಿ ಅವ. ಯಮಧರ್ಮ ರಾಜ ಮುಂದೆ ಬಂದು ಮೂರ್ತಿ ಮುಂದೆ ನಿಂತುಕೊಂಡು ಒಂದು ಸಲ ಒಂಬತ್ತು ಮೂರ್ತಿಗಳನ್ನ ನೋಡಿದ. ಆ ಯಮದೂತರ ಮುಂದೆ ಹೊಗಳಾಕತ್ ಬಿಟ್ಟ. ಏನು ಮೂರ್ತಿ ತಯಾರಾಗ್ಯಾವ್ರಿ, ಯಾರು ಇದನ್ನು ಮಾಡಿದ್ದು, ಇಂಥ ಕಲೆಗಾರಿ ಜಗತ್ತೊಳಗೆ ಹುಟ್ಟೋದಕ್ಕೆ ಸಾಧ್ಯ ಏನು, ಯಾರು ತಯಾರ ಮಾಡ್ಯಾರ ಅಂದ ಯಮಧರ್ಮರಾಜ. ಅವ ನಡಕು ಕುಂತಾವ ಅನ್ಕೊಂಡ ನಾನಾ ಮಾಡಿನ್ರಿ ಅಂತ ಮುಂದೆ ಬಂದವ. ಬಾ ಮಗನ, ನಾ ಅಂದ ಬಂದಾಗ ನಡಿ ಮಗನಿಂದ ಅಂದವ. ಇದು ನಾ ಅನ್ನೋದು ಮನುಷ್ಯನಿಗೆ ಬರಬಾರ್ದಲ್ರಿ. ಅದಕ್ಕೆ ಬಸವಣ್ಣ ಹೇಳಿದ, ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತು ಶಿವನ ಡಂಗುರ. ಈ ನಾ ಅನ್ನುವಂಥ ಶಬ್ದ ಮನುಷ್ಯನಲ್ಲಿ ಬರಬಾರದು ಅಂತ ಹೇಳ್ತಾರೆ. ವೀರೇಶ್ವರರಿಗೆ ಈ ಜಗತ್ತೊಳಗದು ಯಾವುದು ಬರ್ಲಿಲ್ಲವ. ಭಗವಂತ ಆಡಿಸಿದಂತೆ ಆಡುವ ಗೊಂಬೆಗಳು ನಾವಯ್ಯ ಅಂತ ಶರಣರು ಈ ಜಗತ್ತೊಳಗ ತಿಳ್ಕೊಂಡು ಬದುಕಿದವರು. ಯಾವ ವೀರೇಶ್ವರರು ಸೊಲ್ಲಾಪುರದೊಳಗೆ ತಮ್ಮ ಜೀವನವನ್ನ ಮಾಡುತ್ತಾ ಗುರುಲಿಂಗ ಜಂಗಮರಿಗೆ ದಾಸೋಹವನ್ನ ಮಾಡುತ್ತಾ ಕಾಲವನ್ನ ಕಳೀತಿರಬೇಕಾದ್ರೆ ಅನೇಕ ಲೀಲೆಗಳನ್ನ ಮಾಡ್ತಾ ಇದ್ರು. ಪ್ರತಿನಿತ್ಯಲೂ ತಮ್ಮ ಭಿಕ್ಷೆ ಕಾಯಕ ಬಂದಂತ ಆ ದವಸ ಧಾನ್ಯಗಳನ್ನು ತಂದು ಜಂಗಮರಿಗೆ ಪ್ರಸಾದವನ್ನ ಮಾಡಿಸುವಂತ ಕಾಯಕವನ್ನ ನಿರಂತರವಾಗಿ ನಡೆದಿತ್ತು. ಒಮ್ಮೆ ವೀರೇಶ್ವರರು ತಮ್ಮ ಕಾಯಕವನ್ನ ಮಾಡಿಕೊಂಡು ಮನೆಗೆ ಬರುವಂತ ಪ್ರಸಂಗ, ಇವತ್ತು ಮನೆಗೆ ಪ್ರಸಾದಕ್ಕೆ ಜಂಗಮರು ಕರ್ಕೊಂಡು ಹೋಗ್ಬೇಕಂತೇಳಿ ದಾರಿ ಒಳಗೆ ಬರುವಾಗ ದಾನಯ್ಯ ಸ್ವಾಮಿ ಅಂತ ಒಬ್ಬ ಜಂಗಮರು, ಆ ದಾನಯ್ಯ ಸ್ವಾಮಿಗಳನ್ನ ತಮ್ಮ ಮನೆಗೆ ಪ್ರಸಾದಕ್ಕೆ ಕರೀತಾರಂತ ವೀರೇಶ್ವರರು. ಅವರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಇದ್ದ, ಕಡಾದಿ ಅಣ್ಣಪ್ಪ ಅಂತ ಹೇಳಿ, ದೊಡ್ಡ ಶ್ರೀಮಂತ, ಅಗರ್ಭ ಶ್ರೀಮಂತ. ಆ ವ್ಯಕ್ತಿಗೂ ಮತ್ತು ಆ ದಾನಯ್ಯ ಸ್ವಾಮಿಗೆ ವೀರೇಶ್ವರರು ಕರೀತಾರಂತ ನಮ್ಮ ಮನೆಗೆ ಪ್ರಸಾದಕ್ಕೆ ಬರಬೇಕು ಅಂದ್ರು ಶರಣರು. ಯಾವಾಗ ಬರಬೇಕು ಅಂತ ಹೇಳಿ ಶರಣರು ಅವರಿಗೆ ಹೇಳಿಗೆಸಿ ಮನೆಗೆ ಹೋಗಿಬಿಡ್ತಾರ. ಗುರುದೇವ ತಾಯಿಗೆ ಎಲ್ಲವನ್ನ ತಯಾರು ಮಾಡೋದಕ್ಕಾಗಿ ಹೇಳ್ತಿರ್ತಾರೆ ಮನ್ಯಾಗ, ನಾ ಕರ್ಕೊಂಡು ಬರ್ತೀನಿ ಶರಣರು, ನೀವು ಹೋಗ್ರಿ ಅಂತ ಹೇಳಿ ದಾನಯ್ಯ ಸ್ವಾಮಿ ಹೇಳಿ ಕಳಿಸಿಬಿಡ್ತಾನ. ಯಾವಾಗ ದಾನಯ್ಯ ಸ್ವಾಮಿ ಆ ಶ್ರೀಮಂತನಿಗೆ ಅಂತಾನಂತ, ಶರಣರು ನಮ್ಮ ಮನೆಗೆ ಅವ್ರ ಮನೆಗೆ ಪ್ರಸಾದಕ್ಕೆ ಕರೆದಾರಪ್ಪ, ಹೋಗೋಣ ನಡಿ ಅಂತಂದ್ರ, ಆ ಅಗರ್ಭ ಶ್ರೀಮಂತನಾಗಿರುವಂತ ಅಣ್ಣಪ್ಪ ನಾ ಅನ್ನುವಂಥದ್ದು ತುಂಬಿತ್ರಿ ಅವನಿಗೆ. ಶ್ರೀಮಂತ, ನನ್ನಂತ ಶ್ರೀಮಂತ ಈ ಜಗತ್ತೊಳಗೆ ಯಾರದಾರ, ಈ ಸೊಲ್ಲಾಪುರದೊಳಗೆ ಯಾರೂ ಇಲ್ಲ ಅನ್ನುವಂತ ನಾನು ಅನ್ನುವಂಥ ಶಬ್ದ ಅವನಲ್ಲಿತ್ತು, ಅಹಂಕಾರ ತುಂಬಿತ್ತು. ಯಾವಾಗ ಆ ದಾನಯ್ಯ ಸ್ವಾಮಿ ಪ್ರಸಾದಕ್ಕೆ ಕರೆದಾಗಂತಾನ, ನಾನು ಒಬ್ಬ ಬಡ ಜಂಗಮ, ಆ ಜಂಗಮನ ಮನೆಗೆ ನಾನು ಪ್ರಸಾದಕ್ಕೆ ಬರೋದ, ನಾನು ಒಬ್ಬ ದೊಡ್ಡ ಶ್ರೀಮಂತ, ನನ್ನ ಮನೆಯೊಳಗೆ ಮೃಷ್ಟಾನ್ನ ಭೋಜನ ಇರಬೇಕಾದ್ರೆ ಅವನ ಮನೆಯೊಳಗೆ ಬಂದು ನಾನು ಪ್ರಸಾದ ಮಾಡೋದ, ನನ್ನ ಮರ್ಯಾದೆ ಏನಾಗುತ್ತ ತಿಳ್ಕೊಂಡು ಅಹಂಕಾರದಿಂದ ಮಾತಾಡಿದ. ದಾನಯ್ಯ ಸ್ವಾಮಿ ಅಂತಾನ, ಹಂಗನಬೇಡ, ಅವರು ಶರಣರದಾರ, ಮಹಾತ್ಮರದಾರ, ಶಿವಯೋಗಿಗಳದಾರ, ಅವರ ವಾಣಿ ಸತ್ಯದ ವಾಣಿ, ಅವರು ಏನು ನುಡಿತಾರ ಅದನ್ನೇ ಆಗ್ತದ, ಅವರ ಮನೆಗೆ ಪ್ರಸಾದಕ್ಕೆ ತಿರಸ್ಕಾರ ಮಾಡಬೇಡ ಬಾ ಅಂದ. ಮೊದಲೇ ಶ್ರೀಮಂತ ಅನ್ನುವಂಥದ್ದು ನಾ ಅನ್ನೋದು ತುಂಬಿತ್ರ ಅವನಿಗೆ, ನಾ ಬರೋದಿಲ್ಲ ಅಂದ. ಎಷ್ಟು ತಿಳುವಳಿಕೆ ಮಾತುಗಳನ್ನು ಹೇಳಿದ್ರು ಕೂಡ ಆ ಶ್ರೀಮಂತ ಶರಣರ ಮನೆಗೆ ಪ್ರಸಾದಕ್ಕೆ ತಿರಸ್ಕಾರ ಮಾಡಿದ, ಬರ್ಲಿಲ್ಲ. ಯಾವಾಗ ಅವ ಬರ್ಲಿಲ್ಲ ಅಂದ ಮೇಲೆ, ನೀ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲಪ್ಪ, ಶರಣರು ನನಗೆ ಕರೆದಾರ, ನಾನು ಅವ್ರ ಮನೆಗೆ ಪ್ರಸಾದಕ್ಕೆ ಹೋಗೇ ಹೋಗ್ತೀನಿ ಅಂತೇಳಿ ದಾನಯ್ಯ ಸ್ವಾಮಿ ಶರಣರ ಮನೆಗೆ ಪ್ರಸಾದಕ್ಕೆ ಬಂದು ಬಿಟ್ಟಾರೆ ಅವನು ಬಿಟ್ಟಿಗೆಸಿ. ಯಾವಾಗ ಶರಣರು ಅವರೊಬ್ಬರೇ ಬಂದದ್ದನ್ನು ನೋಡಿ, ಆ ಶ್ರೀಮಂತ ಬರ್ಲಾರ್ದನ್ನ ನೋಡಿ ಗೇಸಿ ಶರಣರು ವಿಚಾರ ತಿಳ್ಕೊಂಡ್ರು. ಯಾವಾಗ ದಾನಯ್ಯ ಸ್ವಾಮಿ ಅನ್ನುವಂಥ ಜಂಗಮರ ಮನೆಗೆ ಪ್ರಸಾದಕ್ಕೆ ಬಂದಾರಂತೇಳಿ ಕರ್ಕೊಂಡು ಗೇಸಿ ಅವರಿಗೆ ಪ್ರಸಾದ ಮಾಡಿಸಿದ್ರು ಹೊಟ್ಟಿ ತುಂಬ. ಪ್ರಸಾದವನ್ನು ಮಾಡಿದ ಮೇಲೆ ಮುಂದೆ ಅವ ಪ್ರಸಾದವನ್ನು ಮಾಡಬೇಕಾದ್ರೆ ಆ ಜಂಗಮರು ಅನ್ಕೊಂಡ್ರು, ಶರಣರ ಮನೆಯೊಳಗೆ ನಾನು ಪ್ರಸಾದ ಮಾಡಿನಂದ್ರೆ ನಂದೇ ಒಂದು ಜನ್ಮ ಸಾರ್ಥಕ, ಶರಣರು ನನಗೆ ಪ್ರಸಾದ ಕರೆದಾರಲ್ಲ. ಬಹಳ ಆನಂದದಿಂದ ಪ್ರಸಾದವನ್ನ ಮಾಡಿ ಆ ದಾನಯ್ಯ ಸ್ವಾಮಿ ಹೋಗ್ಬಿಟ್ಟ. ಯಾವ ಪ್ರಸಾದವನ್ನು ಶರಣರ ಮನೆಯ ಪ್ರಸಾದವನ್ನು ತಿರಸ್ಕಾರ ಮಾಡಿರುವಂತ ಆ ಶ್ರೀಮಂತನಿಗೆ ಕೆಲವು ದಿನಗಳಲ್ಲಿ ಅವನಿಗೆ ರೋಗ ಬರೋದಕ್ಕೆ ಪ್ರಾರಂಭ ಆಯಿತು. ರೋಗದಿಂದ ನರಳಕತ್ತ. ಯಾವಾಗ ನರಳುವಂತ ಸಮಯದೊಳಗ, ಯಾವಾಗ ರೋಗದಿಂದ ನರಳುತ್ತಾ ನರಳುತ್ತಿರುವಂತ ಪ್ರಸಂಗದೊಳಗ ಅವನಿಗೆ ಅರಿವಾಗಿತ್ತು, ಶರಣರ ಮನೆಯೊಳಗಿರುವಂತ ಪ್ರಸಾದಕ್ಕೆ ತಿರಸ್ಕಾರ ಮಾಡಿದ್ದಕ್ಕೆ ನನಗೆ ಈ ರೋಗ.
ಯಾವಾಗ ಈ ರೋಗ ಬರಾಕತ್ತದಂದ ಮೇಲೆ ನಾನು ಶರಣರ ಮನೆಯ ಪ್ರಸಾದವನ್ನು ತಿರಸ್ಕಾರ ಮಾಡೀನಿ, ಅಪರಾಧಕ್ಕಾಗಿ ಶರಣರ ಮನೆಯ ಪ್ರಸಾದವನ್ನು ಹೇಗಾದ್ರೂ ಮಾಡಿ ಸ್ವೀಕಾರ ಮಾಡಬೇಕು, ಇಲ್ಲಾಂದ್ರೆ ಈ ರೋಗ ಗುಣಮುಖ ಆಗೋದಿಲ್ಲ ಅಂದ. ಮನುಷ್ಯನೊಳಗ ವಿಚಾರ ಮಾಡ್ತಾನ, ಏನು ಮಾಡಬೇಕು? ಶರಣರ ಮನೆಗೆ ಯಾವ ಮುಖವನ್ನು ಇಟ್ಕೊಂಡು ಹೋಗಬೇಕು, ಯಾವ ಮುಖವನ್ನು ಇಟ್ಕೊಂಡು ಹೋಗಿ ಶರಣರಿಗೆ ಪ್ರಸಾದವನ್ನ ಕೇಳಬೇಕು ಅಂತ ವಿಚಾರ ಮಾಡಕತ್ತಿದ್ದ. ಯಾವಾಗ ದಿನನಿತ್ಯಲೂ ಆ ರೋಗ ಬೆಳೀತಾ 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 ನರಳುತ್ತಿರ್ಬೇಕಾದ್ರೆ ಆ ವ್ಯಕ್ತಿ ಅನ್ಕೊಂಡ, ನಾನು ಇನ್ನ ಮುಖ ಯಾವ ಮುಖ ಇಟ್ಕೊಂಡು ಹೋಗ್ಬೇಕು ಅಂತ ಹೇಳಿ ಮನುಷ್ಯನೊಳಗೊಂದು ವಿಚಾರ ಮಾಡ್ತಾನ. ಏನು ವಿಚಾರ ಮಾಡಿದ್ದ ಅಂತಂದ್ರ, ನಾನು ಶರಣರ ಮನೆಗೆ ಹೋಗೋದು ಬೇಡ, ಒಬ್ಬ ಯಾರಾದ್ರೂ ಒಬ್ಬ ಜಂಗಮರನ್ನ ಅವರ ಮನೆಗೆ ಭಿಕ್ಷಕ್ಕೆ ಹೋಗುವಾಗ ಅವನತ್ರ ಹೇಳಿ ಕಳಿಸಿ ಪ್ರಸಾದವನ್ನು ತೆಗೆದುಕೊಂಡು ಬಂದ ಅಂದ್ರ ಅದನ್ನು ಸ್ವೀಕಾರ ಮಾಡಿದ್ರೆ ನನಗೆ ಗುಣಮುಖ ಆಗ್ಬೋದು ಅನ್ಕೊಂಡ. ದಾರಿ ಒಳಗ ಒಬ್ಬ ಜಂಗಮರ ಜೋಳಿಗೆ ಹಿಡ್ಕೊಂಡು ಹೊಂಟಿದ್ರಂತ ನೋಡ್ರಿ. ಆ ಜಂಗಮನನ್ನ ಕರೆದು ಆ ಶ್ರೀಮಂತ ಹೇಳ್ತಾನಂತ, ನೋಡಪ್ಪ, ನಿನಗ ಭಿಕ್ಷೆ ಕೊಂಟಿಯಲ್ಲ, ಶರಣರ ಮನೆಗೆ ಹೋಗಿ ಶರಣರ ಮನೆ ಒಳಗೆ ಏನಾದ್ರೂ ಒಂದು ಇಟ್ಟು ಪ್ರಸಾದವನ್ನು ತೆಗೆದುಕೊಂಡು ಬಂದು ನನಗೆ ಕೊಟ್ಟಿ ಅಂದ್ರ ನಿನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿ ಹಣದ ಆಸೆ ತೋರಿಸಿದ. ಹಣದ ಆಸೆಯನ್ನು ತೋರಿಸಿದಾಗ ಆ ಜಂಗಮ ಹಣದ ಆಸೆಗಾಗಿ ನಾನು ಶರಣರ ಮನೆಗೆ ಹೋಗಿ ಪ್ರಸಾದ ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿ ಆ ಜಂಗಮ ಶರಣರ ಮನೆಗೆ ಭಿಕ್ಷಕ್ಕೆ ಬರ್ತಾನ. ಯಾವಾಗ ಶರಣರ ಮನೆಗೆ ಭಿಕ್ಷುಕ ಬಂದಾಗ ಮನೆಯೊಳಗೆ ಶರಣರು ಕುತ್ಕೊಂಡಿದ್ರಂತ. ಆ ಭಿಕ್ಷುಕ ಬಂದು ಭಿಕ್ಷೆ ಬೇಡುವಾಗ ಅವತ್ತಿನ ಮನೆಯೊಳಗೆ ಶರಣರ ಮನೆಗೆ ಏನು ಇರ್ಲಿಲ್ಲ ಅಂತ ನೋಡ್ರಿ, ನೆಡಾಕ ಏನು ಇರ್ಲಿಲ್ಲ. ಯಾಕಂದ್ರೆ ಶರಣರು ಯಾವತ್ತು ಕೂಡಿಡ್ಬೇಕಂತ ವಿಚಾರಣೆ ಮಾಡ್ಲಿಲ್ಲ ಅವ್ರು. ಅವತ್ತ ಕಾಯಕದಿಂದ ಬಂದಿರುವಂತ ಆ ಸಂಪತ್ತನ್ನ ಅವತ್ತೇ ದಾಸೋಹಕ್ಕಾಗಿ ವಿನಿಯೋಗ ಮಾಡಿಬಿಡ್ತಿದ್ರು, ಅವತ್ತೇ ಅದನ್ನು ಬಳಕೆ ಮಾಡಿಬಿಡ್ತಿದ್ರು. ನಾಳಿದು ನಾಳೆ ಅಂತ ವಿಚಾರ ಮಾಡ್ತಿದ್ರು ಶರಣರು. ಅವತ್ತಿನ ದಿವಸ ಜಂಗಮರು ಮನೆ ಬಾಗಿಲಿಗೆ ಬಂದು ನಿಂತಾಗ ಶರಣರಿಗೆ ಏನು ನೀಡಬೇಕಂತ ಗೊತ್ತೇ ಆಗ್ಲಿಲ್ಲ. ಸುಮ್ಮನೆ ಕೂತಿದ್ರಂತ ಶರಣರು. ಆ ಜಂಗಮ ಏನು ಹಣದ ಆಸೆಗಾಗಿ ಬಂದಿದ್ನಲ್ರಿ, ಆ ಹಣದ ಆಸೆಗಾಗಿ ಬಂದಿರುವಂತ ಜಂಗಮ ಈಗ ಶರಣರ ಮನೆಯೊಳಗೆ ಏನೂ ಇಲ್ಲ, ಏನೂ ನೀಡೋದಿಲ್ಲ ಅಂದ ಮೇಲೆ ಅವ ಹೇಳಿದಂಗೆ ಏನಾರು ಒಯ್ಬೇಕಂತ ತಿಳ್ಕೊಂಡು ಏನು ಮಾಡಿದ, ಶರಣರು ಒಂದ್ ಕಡೆ ನೋಡಾಕತ್ತಿದ್ರು. ಅಲ್ಲಿ ಶರಣರು ಮನ್ಯಾಗ ಉಳ್ಳಾಗಡ್ಡಿ ಇಟ್ಟಿದ್ರಂತ ನೋಡ್ರಿ. ಉಳ್ಳಾಗಡ್ಡಿ ಇಟ್ಟಿದ್ರಂತ. ಆ ಉಳ್ಳಾಗಡ್ಡಿಯನ್ನ ತಗೊಂಡು ಹೋಗಿ ಅವನಿಗೆ ಕೊಟ್ಟು ಬಿಟ್ರೆ ಅವ ಸ್ವೀಕಾರ ಮಾಡ್ತಾನ, ನನಗೆ ದುಡ್ಡು ಕೊಡ್ತಾನಂತ ಆಸೆಗಾಗಿ ಶರಣರು ಒಂದ್ ಕಡೆ ನೋಡಾಕತ್ತಿದ್ರಂತ. ಅವ ಗಪ್ಪಲೆ ಕೈ ಹಾಕಿ ಹಿಂಗ ಉಳ್ಳಾಗಡ್ಡಿ ತಗೊಂಡು ಜೋಳಿಗೆ ಒಳಗೆ ಹಾಕಕ್. ಒಂದು ಕ್ಷಣ ಶರಣರು ನೋಡೇ ಬಿಟ್ರಂತ ನೋಡ್ರಿ. ಶರಣರು ನೋಡಿದ ತಕ್ಷಣ ಆ ಜಂಗಮನಿಗೆ ಅಂತಾರಂತ, ನಿನ್ನ ಆಸೆಗಾಗಿ ನೀನು ಇದನ್ನ ತಗೊಂಡು ಹೊಂಟಿಲ್ಲ, ಬೇರೆಯವರ ಆಸೆಗಾಗಿ ನೀ ತಗೊಂಡು ಹೊಂಟಿದೆ ಅಂದ ಮೇಲೆ ಇದು ತಗೊಂಡೋಗಿ ಯಾರಿಗೆ ಕೊಡ್ತೀಯಲ್ಲ ಅವರ ಬಾಯಿಗೆ ಹುಣ್ಣಾಗುತ್ತಾ ಅಂದ್ರೆ ಶರಣರು. ನೋಡ್ರಿ, ಆ ಆದ್ರೂ ಅವನಿಗೆ ಅರಿವಾಯ್ತು ಜಂಗಮರಿಗೆ, ಹೆಂಗಾದ್ರೂ ಮಾಡಿ ಇದನ್ನು ಹೋಗಿ ಕೊಟ್ರಾಯ್ತು, ದುಡ್ಡನ್ನು ಇಸ್ಕೊಳ್ಬೇಕಂತ ಆ ಜಂಗಮ ತಂದು ಇದನ್ನು ಎಲ್ಲಾ ವಿಚಾರವನ್ನ ಆ ಆ ಶ್ರೀಮಂತನಿಗೆ ತಿಳಿಸಿ ಆ ಉಳ್ಳಾಗಡ್ಡಿಯನ್ನು ಕೊಟ್ಟ. ಅವಾಗ ಅವನಿಗೆ ಅರಿವಾಗಿತ್ತು, ಶರಣರ ವಾಣಿ ನುಡಿದಾರಂದ ಮೇಲೆ ಇದು ನಿಜವಾಗಲೂ ಹಾಗೇ ಆಗುವಂಥದ್ದು, ನನಗೆ ಸಾವು ತಪ್ಪಿದ್ದಲ್ಲ ಅಂತ ತಿಳ್ಕೊಂಡ. ಮುಂದೆ ಅವನಿಗೆ ಸಾವು ಕಟ್ಟಿಟ್ಟ ಬುತ್ತಿ ಆಯಿತು. ಮುಂದೆ ಒಂದು ದಿನ ಅವನ ಕೈಲಾಸದನ್ನ ಸೇರಿಬಿಟ್ಟ, ಈ ಪ್ರಪಂಚವನ್ನೇ ಬಿಟ್ಟು ಹೋಗಿಬಿಟ್ಟ. ಶರಣರ ಮನೆಯ ಪ್ರಸಾದವನ್ನು ತಿರಸ್ಕಾರ ಮಾಡಿದ್ದಕ್ಕಾಗಿ ಇಂತಿಂಥ ಲೀಲೆಗಳನ್ನು ಶರಣರು ಜಗತ್ತೊಳಗೆ ಮಾಡಿ ತೋರಿಸಿದ್ದಾರೆ. ಅದಕ್ಕಾಗಿ ಜಗತ್ತೊಳಗೆ ಯಾವುದು ಕೂಡ ನಂದು ಅನ್ನುವಂಥ ಭಾವ ಮನುಷ್ಯನಲ್ಲಿ ಬರಬಾರದು. ನಾನು ಅನ್ನುವಂಥ ಬಂತು ಅಂತಂದ್ರ ಈ ಜಗತ್ತೊಳಗ ಎಷ್ಟೋ ಜನ ಮಣ್ಣಾಗಿ ಹೋಗ್ಯಾರ. ಅದಕ್ಕ ಶರಣರು ಹಾಕಿ ಕೊಟ್ಟಂತ ಮಾರ್ಗದೊಳಗ ನಡೆಯೋದೇ ನಮ್ಮ ಧರ್ಮ. ಶರಣರು ಹೀಗೆ ಅನೇಕ ನಿತ್ಯ ತಮ್ಮ ತಮ್ಮ ನಿತ್ಯ ಕಾರ್ಯಗಳಲ್ಲಿ ನೊಂದ ಬಂದವರ ಭಕ್ತರ ಮನಸ್ಸುಗಳನ್ನ ಸಾಂತ್ವನವನ್ನ ಹೇಳಿ ಬಂದಂತ ಭಕ್ತರ ಕಷ್ಟಗಳನ್ನ ದೂರ ಮಾಡ್ತಾ ಕಾಲವನ್ನ ಕಳೀತಿದ್ರು ಸೊಲ್ಲಾಪುರ ಗ್ರಾಮದಲ್ಲಿ. ಹೀಗೆ ನಿತ್ಯಲು ಕಾಯಕವನ್ನ ಮಾಡ್ತಾ ಕಾಲವನ್ನ ಕಳೀತಿದ್ರು. ಸೊಲ್ಲಾಪುರದೊಳಗ ಒಬ್ಬ ದೊಡ್ಡ ಹಗರ್ಭ ಶ್ರೀಮಂತ ವಾರದ ಮಲ್ಲಪ್ಪನವರು ಅಂತ ಬರ್ತಾರೆ. ವಾರದ ಮಲ್ಲಪ್ಪನವರು ಅಂತಂದ್ರೆ ಆಗಿನ ಕಾಲಘಟ್ಟದೊಳಗೆ ದೊಡ್ಡ ಶ್ರೀಮಂತರು. ಸೊಲ್ಲಾಪುರದೊಳಗೆ ಅವರಂತ ಶ್ರೀಮಂತರು ಇದ್ದಿದ್ದಿಲ್ಲ ಅಂತ ಹೇಳ್ತದೆ ಇತಿಹಾಸ. ಅಗರ್ಭ ಶ್ರೀಮಂತ, ಒಳ್ಳೆ ಸಂಸ್ಕಾರವಂತರು, ಗುರುಲಿಂಗ ಜಂಗಮರಿಗೆ ದಾಸೋಹ ಮಾಡುವನ್ನುವಂತ ಭಾವ ಅವರಲ್ಲಿ ತುಂಬಿತ್ತಲ್ಲ. ಒಳ್ಳೆ ಆಚಾರ ವಿಚಾರ, ಶರಣರ ಮಾರ್ಗದೊಳಗೆ ನಡೆಯುವಂತ ಮಾರ್ಗವನ್ನು ಹಾಕಿಕೊಂಡವರು ವಾರದ ಮಲ್ಲಪ್ಪನವರು. ಹಾನಗಲ್ಲ ಕುಮಾರ ಶಿವಯೋಗಿಗಳವರು ಶಿವಯೋಗ ಮಂದಿರವನ್ನ ನಿರ್ಮಾಣ ಮಾಡುವಂತ ಸಂದರ್ಭದೊಳಗ ದೇಣಿಗೆಯನ್ನು ಸಂಗ್ರಹ ಮಾಡುವುದಕ್ಕಾಗಿ ಆಗಾಗ ಆಗಾಗ ಸೊಲ್ಲಾಪುರಕ್ಕೆ ಬರ್ತಿದ್ರಂತ ಹಾನಗಲ್ ಕುಮಾರಸ್ವಾಮಿಗಳು. ಹಾನಗಲ್ಲ ಕುಮಾರಸ್ವಾಮಿಗಳವರ ಮಾರ್ಗದರ್ಶನದಂತೆ ಒಳ್ಳೆ ಸಂಸ್ಕಾರವಂತರಾಗಿ ಆಚಾರವಂತರಾಗಿ ಎಷ್ಟೇ ಶ್ರೀಮಂತಿಕೆ ಇದ್ರೂ ಕೂಡ ಒಂದು ಚೂರು ಕೂಡ ದುರಾಂಕಾರ ಅಹಂಕಾರ ತುಂಬಿದ್ದಲ್ಲ ಅವರಲ್ಲಿ. ಸೊಲ್ಲಾಪುರದೊಳಗ ಏನೆಲ್ಲ ಸಂಪತ್ತು ಭಗವಂತ ಅವರಿಗೆ ಕೊಟ್ಟಿದ್ದ, ಸಂಪತ್ತು ಕೊಟ್ಟಿರ್ಬೇಕಾದ್ರೆ ಬಡ ಮಕ್ಕಳಿಗಾಗಿ ಒಂದೀಟು ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಸಂಸ್ಕೃತ ಪಾಠಶಾಲೆಗಳನ್ನು ನಿರ್ಮಾಣ ಮಾಡಿದ್ರಂತ ನೋಡ್ರಿ ಆಗಿನ ಕಾಲಕ್ಕೆ ಸೊಲ್ಲಾಪುರದೊಳಗೆ. ಬಡ ಮಕ್ಕಳು ವಿದ್ಯಾರ್ಥಿಗಳು ಬಂದು ಒಂದೀಟು ಸಂಸ್ಕೃತ ಕಲೀಲಿ, ಒಳ್ಳೆ ಒಳ್ಳೆ ವಿದ್ಯೆಯನ್ನು ಕಲೀಲಿ ಅಂತ ತಿಳ್ಕೊಂಡು ವಾರದ ಮಲ್ಲಪ್ಪನವರು ಸಂಸ್ಕೃತ ಪಾಠಶಾಲೆಗಳನ್ನು ನಿರ್ಮಾಣ ಮಾಡಿದ್ರಂತ ತಮ್ಮ ನಿವಾಸದಲ್ಲಿ. ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಸಂಸ್ಕೃತ ಜ್ಞಾನ ಬೋಧನೆಯನ್ನ ಮಾಡ್ತಾ ದೊಡ್ಡ ಶ್ರೀಮಂತರಾಗಿ ಆ ಸೊಲ್ಲಾಪುರದೊಳಗೆ ತಮ್ಮ ಜೀವನವನ್ನ ನಡೆಸಿದ್ರು. ಏನೆಲ್ಲ ಸಂಪತ್ತು ಇದ್ರು ಕೂಡ ವಾರದ ಮಲ್ಲಪ್ಪನವರಿಗೆ ಸಂತಾನ ಭಾಗ್ಯ ಇರ್ಲಿಲ್ಲ ಅಂತ ನೋಡ್ರಿ, ಮಕ್ಕಳೇ ಇರ್ಲಿಲ್ಲ ಅವರಿಗೆ, ಮಕ್ಕಳೇ ಇರ್ಲಿಲ್ಲ.
ಯಾವಾಗ ಅವರಿಗೆ ಮಕ್ಕಳಿಲ್ಲ ಅನ್ನುವಂಥ ಕೊರಗಿರುವಾಗ ವಾರದ ಮಲ್ಲಪ್ಪನವರ ಧರ್ಮಪತ್ನಿಯಾಗಿರುವಂತ ಬಸಮಾಂಬೆ ತಾಯಿಗೆ ಇದು ಕೊರಗು ಕಾಡಕತ್ತೈತ್ರಿ, ನನಗೆ ಮಕ್ಕಳಿಲ್ಲ, ಸಂತಾನ ಭಾಗ್ಯವಿಲ್ಲ, ಇಷ್ಟೆಲ್ಲಾ ದೇವರು ನಮಗೆ ಏನೆಲ್ಲಾ ಕೊಟ್ಟಾನ, ಆದ್ರೆ ಮನಿಯೊಳಗೆ ಒಂದು ವಂಶ ಬೆಳಗುವ ಸಂತಾನ ಇಲ್ಲ ಅಂತ ಹೇಳಿ ಕೊರಗ್ತಿದ್ದಳಂತೆ. ವಾರದ ಮಲ್ಲಪ್ಪನವರು ಏನೆಲ್ಲಾ ಇದ್ರೂ ಕೂಡ ಮನೆಯೊಳಗೆ ಸಂತಾನ ಇಲ್ಲ ಅನ್ನುವಂಥ ಕೊರಗಿರುವಂತ ಪ್ರಸಂಗದೊಳಗ ಯಾರೋ ಪಂಡಿತರವರಿಗೆ ಒಂದಿಷ್ಟು ಸಲಹೆವನ್ನ ಕೊಟ್ರಂತೆ. ವಾರದ ಮಲ್ಲಪ್ಪನವರೇ, ನಿಮಗ ಮಕ್ಕಳ ಭಾಗ್ಯ ಆಗಬೇಕು ಅನ್ನಂಗಾಗಿದ್ರ ಪುತ್ರ ಕಾಮಿಷ್ಠ ಯಾಗವನ್ನ ನೀವು ಮಾಡಿದ್ರ ನಿಮಗ ಮಕ್ಕಳಾಗತ್ತವಂತ ಯಾರೋ ಪಂಡಿತರು ಹೇಳಿದ್ರಂತ ವಾರದ ಮಲ್ಲಪ್ಪನವರಿಗೆ. ಯಾವಾಗ ಹೇಳಿರ್ಬೇಕಾದ್ರ ವಾರದ ಮಲ್ಲಪ್ಪನವರು ಪುತ್ರ ಕಾಮಿಷ್ಠ ಯಾಗವನ್ನ ಮಾಡಬೇಕು ಅಂತೇಳಿ ನಿರ್ಧಾರವನ್ನ ಮಾಡಿ ಮಹಾರಾಷ್ಟ್ರದಿಂದ ದೊಡ್ಡ ದೊಡ್ಡ ಪಂಡಿತರನ್ನ ಕರೆಸ್ತಾರಂತ ನೋಡ್ರಿ, ಯಾಗವನ್ನ ಮಾಡೋದಕ್ಕೆ, ಹೋಮವನ್ನ ಮಾಡೋದಕ್ಕೆ. ಮಕ್ಕಳ ಭಾಗ್ಯವನ್ನ ಪಡಿಬೇಕು ಅನ್ನುವಂತ ಆ ಆಸೆಯಿಂದ ಪುತ್ರ ಕಾಮಿಷ್ಠ ಯಾಗವನ್ನ ಬಹಳಷ್ಟು ವೈಭವದಿಂದ ನಿರ್ಮಾಣವನ್ನ ಮಾಡಿ, ಯಜ್ಞ ಕುಂಡವನ್ನ ನಿರ್ಮಾಣವನ್ನ ಮಾಡಿ, ಮಹಾರಾಷ್ಟ್ರದಿಂದ ಪಂಡಿತರನ್ನ ಕರೆಸಿ ಯಜ್ಞವನ್ನ ಪ್ರಾರಂಭ ಮಾಡಿದ್ರಂತ ನೋಡ್ರಿ. ದೊಡ್ಡ ಪ್ರಮಾಣದಲ್ಲಿ ಪ್ರಾರಂಭ. ಯಾವಾಗ ದೊಡ್ಡ ದೊಡ್ಡ ಪಂಡಿತರು ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಆ ಒಂದು ಯಾಗವನ್ನ ಪ್ರಾರಂಭ ಮಾಡಿರ್ಬೇಕಾದ್ರೆ ಆ ದೊಡ್ಡದಾಗಿರುವಂತ ಕುಂಡದೊಳಗ ಅಗ್ನಿಯನ್ನ ಪುಟ ಮಾಡಿ ಆ ಬೆಂಕಿ ಒಳಗ ಎಲ್ಲವನ್ನ ಸುರ್ತಿದ್ರಂತ ನೋಡ್ರಿ. ಹೋಮ ಮಾಡ್ಬೇಕಾದ್ರೆ ಸುರ್ತಾರಲ್ಲ, ಅದ್ರೊಳಗೆ ಎಲ್ಲವನ್ನ ಸುರುತ್ತಾರೆ, ತುಪ್ಪ ಹಾಕ್ತಾರ, ಬೆಲೆ ಬೆಲೆ ಬಾಳುವಂತ ತಿನ್ನುವಂತ ಪದಾರ್ಥಗಳನ್ನ ಅದ್ರೊಳಗೆ ಹಾಕ್ತಾರೆ, ದವಸ ಧಾನ್ಯಗಳನ್ನು ಸುರಿತಾರೆ, ಅಕ್ಕಿಯನ್ನು ಹಾಕ್ತಾರೆ, ಹಣ್ಣು ಫಲಗಳನ್ನ ಸುರಿತಾರೆ. ಇದೆಲ್ಲವನ್ನ ಸುರಿಯೋದನ್ನ ನಿರ್ಗಳವಾಗಿ ಆ ಯಾಗವನ್ನ ನಡೀತಿರ್ಬೇಕಾದ್ರೆ ಈ ಸುದ್ದಿ ಯಾರಿಗೆ ಗೊತ್ತಾಯ್ತು ಅಂದ್ರ ಶರಣರಿಗೆ ಗೊತ್ತಾಯ್ತ್ರಿ. ಬಹಳ ವೈಭವದಿಂದ ಆ ಯಜ್ಞ ಯಾಗವನ್ನ ನಡಿಬೇಕಾದ್ರೆ ಮಂತ್ರಘೋಷಗಳು, ವೇದಘೋಷಗಳು, ಯಾವಾಗ ಆ ಮಂತ್ರ ಶಬ್ದವನ್ನ ಆ ಶರಣರಿಗೆ ಕೇಳಿತ್ತಂತ ಶರಣರು ಎಲ್ಲಿ ಮನೆಯೊಳಗಿದ್ರಲ್ಲ ಆ ಯಾಗವನ್ನ ಕೇಳಿ ಶರಣರು ಅಲ್ಲಿಗೆ ಧಾವಿಸಿ ಬರ್ತಾರೆ. ಬಹಳ ದೊಡ್ಡ ಪ್ರಮಾಣದೊಳಗೆ ಯಾಗ ನಡೆದಿತ್ರಿ. ಪುತ್ರ ಕಾಮಿಷ್ಠ ಯಾಗವನ್ನ ಮಕ್ಕಳಿಗಾಗಿ ಮಾಡಾಕತ್ತಿದ್ರು. ಪಂಡಿತರೆಲ್ಲ ವೇದಘೋಷದೊಂದಿಗೆ ಮಾಡ್ತಿರ್ಬೇಕಾದ್ರೆ ಆ ಯಜ್ಞ ಕುಂಡ ಜ್ವಾಲೆ ಆಕಾಶದತ್ರ ಉರುವಕತ್ತಿತ್ತಂತ ನೋಡ್ರಿ ಬೆಂಕಿ. ದೊಡ್ಡ ಪ್ರಮಾಣದೊಳಗ ಆ ಹೋಮಕುಂಡವನ್ನ ಮಾಡಿದ್ರು. ಅದರೊಳಗೆ ತುಪ್ಪವನ್ನ ಸುರಿತಿದ್ರು, ಹಣ್ಣು ಫಲಗಳನ್ನು ಸುರಿತಿದ್ರು, ಅನೇಕ ದವಸ ಧಾನ್ಯಗಳನ್ನ ಹಾಕ್ತಿರ್ಬೇಕಾದ್ರೆ ಶರಣರು ಯಾವಾಗ ಇದನ್ನ ತಡಿಬೇಕು ಅಂತ ತಿಳ್ಕೊಂಡು ಶರಣರು ಬಹಳ ಅದನ್ನ ತಡ್ಕೊಂಡು ಅಲ್ಲಿಗೆ ಬರ್ತಾರೆ. ಬಂದು ಕಣ್ಣಾರೆ ನೋಡ್ತಾರೆವ, ಅದರೊಳಗೆ ಎಲ್ಲವನ್ನ ಸುರುವಕತ್ತಿದ್ರು ಅಂತ ನೋಡ್ಬೇಕು. ಅದನ್ನ ನೋಡಿದಾಗ ಶರಣರಿಗೆ ಎಷ್ಟು ಮನಸ್ಸಿಗೆ ನೋವಾಗ್ತತ.
ಆ ತಿನ್ನುವಂತ ಪದಾರ್ಥಗಳು, ಅದರಿಂದ ಈ ಜಗತ್ತೊಳಗ ಸಕಲ ಜೀವರಾಶಿಗಳು ಬದುಕುವಂತ ಸಾಮರ್ಥ್ಯ ಇರಬೇಕಾದ್ರ ಅದನ್ನ ಕೇವಲ ಅಗ್ನಿ ಒಳಗೆ ಹಾಕಿ ಅದನ್ನ ವ್ಯರ್ಥ ಮಾಡಕತ್ತಾರಂತ ಶರಣರಿಗೆ ಮನಸ್ಸಿಗೆ ನೋವಾಗ್ತದಂತ ನೋಡ್ರಿ. ಇದನ್ನ ಹೇಗಾದ್ರೂ ಮಾಡಿ ತಡಿಬೇಕು ಅಂತೇಳಿ ಅಲ್ಲಿಗೆ ಧಾವಿಸಿ ಬಂದು ನೋಡ್ತಾರೆ. ವಾರದ ಮಲ್ಲಪ್ಪನವರಿಗೆ ಕರೆದು ಬಹಳ ರೀತಿಯಿಂದ ತಿಳಿಸಿ ಹೇಳ್ತಾರ. ತಿಳಿಸಿ ಹೇಳಿದ್ರು ಕೂಡ ತಮ್ಮ ಮಕ್ಕಳ ಭಾಗ್ಯವನ್ನ ಪಡೆಯುವುದಕ್ಕಾಗಿ ಶರಣರಿಗೆ ಒಂದಿಷ್ಟು ವಿಚಾರಗಳನ್ನು ತಿಳಿಸಿದಾಗ ಒಂದೀಟು ಶರಣರ ಮಾತಿಗೆ ಒಪ್ಕೊಳ್ಳಿಲ್ಲ ವಾರದ ಮಲ್ಲಪ್ಪನವರು. ಎಲ್ಲವನ್ನ ತಿಳ್ಕೊಂಡಿರುವಂತ ವಾರದ ಮಲ್ಲಪ್ಪನವರು ಯಾಕೆ ಈ ಶರಣರು ಈ ತರ ಹೇಳಕತ್ತಾರಂತ ತಿಳ್ಕೊಳ್ಳಾರ್ದಕ್ಕಾಗಿ ಮಕ್ಕಳ ಭಾಗ್ಯವನ್ನ ಪಡೆಯುವುದಕ್ಕಾಗಿ ನಿರಂತರವಾಗಿ ಹೋಮ ನಡೆಯಕತ್ತಿತ್ತರು ದಿನನಿತ್ಯಲು. ಅವತ್ತ ಆ ವಿಚಾರ ತಿಳಿಸಿದಾಗ ಶರಣರಿಗೆ ಯಾವಾಗ ಆ ಮಾತಿಗೆ ಅವರು ಬೆಲೆ ಕೊಡ್ಲಾರ್ದಕ್ಕಾಗಿ ಮನಸ್ಸಿಗೆ ನೋವು ಮಾಡಿಕೊಂಡು ಮತ್ತೆ ಮನೆಗೆ ಬರ್ತಾರ. ಮನೆಗೆ ಬಂದು ಮಲ್ಕೊಂಡ್ರು ಕೂಡ ಅವರಿಗೆ ಸಮಾಧಾನ ಆಗ್ಲಿಲ್ಲ. ಹೀಗಾದ್ರೂ ಮಾಡಿದನ್ನ ತಿಳಿಸಲೇಬೇಕು, ಅದನ್ನ ಕೇವಲ ವ್ಯರ್ಥವನ್ನ ಮಾಡ್ತಾರಂದ ಮೇಲೆ ಅದನ್ನ ಈ ಜಗತ್ತಿಗೆ ತಿಳಿಸ್ಬೇಕು ಅಂತ ತಿಳ್ಕೊಂಡು ಶರಣರು ಮತ್ತೊಮ್ಮೆ ಎದ್ದು ಮತ್ತೆ ಮಾರನೇ ದಿವಸ ಮತ್ತೆ ಬರ್ತಾರಂತ ನೋಡ್ರಿ ವಾರದ ಮಲ್ಲಪ್ಪನವ್ರ ಮನೆಗೆ. ಬಹಳ ವೈಭವದಿಂದ ಆ ಯಜ್ಞ ನಡೆದಿರ್ಬೇಕಾದ್ರೆ ಅದರೊಳಗೆ ಎಲ್ಲಾ ಪದಾರ್ಥಗಳನ್ನು ಹಾಕ್ತಿರ್ಬೇಕಾದ್ರೆ ಶರಣರು ಸೀದಾ ಆ ವಾರದ ಮಲ್ಲಪ್ಪನವರ ಮನೆಗೆ ಬರ್ತಾರ. ಬಂದಿರುವಂತ ಸಮಯದೊಳಗೆ ಯಜ್ಞ ಬೆಂಕಿ ಜ್ವಾಲೆ ಹುರಿತಿರ್ತಿತ್ತು. ಉರಿವಂತ ಪ್ರಸಂಗದೊಳಗ ಎಲ್ಲರೂ ತಮ್ಮ ತಮ್ಮ ಆ ಕಾರ್ಯದೊಳಗ ಮಗ್ನರಾಗಿದ್ರಂತೆ. ಶರಣರು ಯಾರು ಕೂಡ ಮಾತಾಡ್ಲಾರ್ದಂಗ ಸೀದಾ ಆ ಅಗ್ನಿ ಹತ್ರನೇ ಬರ್ತಾರಂತ. ಹೋಮದ ಹತ್ರ ಬೆಂಕಿ ಜ್ವಾಲೆ ಹುರಿಯಾಕತ್ತಿತ್ತು. ಯಾರನ್ನು ಮಾತಾಡಿಸಲಾರ್ದಂಗ ಬಂದು ಆ ಯಜ್ಞ ಕುಂಡದೊಳಗೆ ಹಾರಿ ಹೋಗಿ ಆ ಯಜ್ಞ ಕುಂಡದೊಳಗೆ ಬೆಂಕಿ ಒಳಗ ಕುಂತು ಬಿಡ್ತಾರೆ ಶರಣರು. ಅಲ್ಲಿರುವಂತ ಪಂಡಿತರೆಲ್ಲ ನೋಡಿದ್ರು, ಯಾವಾಗ ಶರಣರು ಹೋಗಿ ಆ ಬೆಂಕಿ ಒಳಗೆ ಕುಂತಾರಂದಾಗ ಅವಾಗ ಅವರಿಗೆ ಬಹಳ ಭಯದಿಂದ ಒಂದಿಷ್ಟು ಮಂದಿ ದಿಕ್ಕಾಪಾಲಾಗಿ ಹೊಡಕತ್ರು. ದಕ್ಷ ಬ್ರಹ್ಮ ಯಾಗವನ್ನ ಮಾಡುವಾಗ ಯಾವ ಪಾರ್ವತಿ ಅಗ್ನಿಕುಂಡದೊಳಗೆ ಹಾರಿರ್ಬೇಕಾದ್ರ ಎಲ್ಲಿ ನಮಗೆ ವೀರಭದ್ರ ಬಂದು ಏನು ಮಾಡ್ತಾನೋ ಅಷ್ಟರ ಮಟ್ಟಿಗೆ ಭಯ ಆಗಿತ್ತಲ್ಲ, ಶರಣರ ಶಾಪಕ್ಕೆ ಗುರಿ ಆಗುತ್ತೀವಿ ಅನ್ನಂತ ಭಯದಿಂದ ಎಲ್ಲರೂ ಓಡಾಕತ್ತಿದ್ರು. ಬೆಂಕಿಯನ್ನ ನಂದಿಸ್ರಿ, ಬೆಂಕಿಯನ್ನ ಹಾರಿಸ್ರಿ, ಹೇಗಾದ್ರೂ ಮಾಡಿ ಶರಣರ ಹೊರಗೆ ಕರ್ಕೊಂಡು ಬರ್ರಿ ಅಂತ ಜನ ಎಲ್ಲ ಕೂಗಾಡ್ತಿರ್ಬೇಕಾದ್ರ ಆ ಸಮಯದೊಳಗ ಒಂದಿಬ್ಬರು ಯುವಕರು ಬಹಳಷ್ಟು ಮನಸ್ಸನ್ನ ಧೈರ್ಯ ಮಾಡಿ ಧೈರ್ಯದಿಂದ ಶರಣರನ್ನ ಹೇಗಾದ್ರೂ ಮಾಡಿ ಹೊರಗೆ ಕರ್ಕೊಂಡು ಬರ್ತಾರ. ಕರ್ಕೊಂಡು ಬಂದಾಗ ಶರಣರಿಗೆ ಒಂದು ಕೂದಲು ಕೂಡ ಸುಟ್ಟಿದ್ದಿಲ್ಲ ಅಂತ ನೋಡ್ರಿ. ಒಂದು ಕೂದಲು ಕೂಡ ಶರೀರದ ಮೇಲಿರುವಂತ ಒಂದು ಕೂದಲಿಗೂ ಕೂಡ ಏನೋ ಧಕ್ಕಿ ಆಗಿದ್ದಿಲ್ಲಂತ. ಶರಣರು ಒಂದು ಈಟು ಪ್ರಜ್ಞೆ ತಪ್ಪಿದ್ರಂತ. ಶರಣರನ್ನ ಹೊರಗ ಕರ್ಕೊಂಡು ಬಂದಾಗ ಬಸವಾಂಬೆ ತಾಯಿ ವಾರದ ಮಲ್ಲಪ್ಪನವರ ಧರ್ಮಪತ್ನಿ ಶರಣರಿಗೆ ಆಗಿರುವಂತ ಘಟನೆಯನ್ನು ಕಂಡು ಕಣ್ಣೀರನ್ನು ಹಾಕಿ ಶರಣರ ಹತ್ರ ಓಡೋಡ್ಕೊತ ಬಂದು ಯಾವಾಗ ಪ್ರಜ್ಞೆ ತಪ್ಪಿರುವಂತ ಶರಣರನ್ನ ತನ್ನ ತೊಡೆ ಮೇಲೆ ಮಲಗಿಸ್ಕೊಳ್ತಾಳಂತ ನೋಡ್ರಿ. ಬಸವಾಂಬೆ ತಾಯಿ ತೊಡೆ ಮೇಲೆ ಮಲಸ್ಕೊಂಡ್ಲು. ಯಾವಾಗ ತೊಡೆ ಮೇಲೆ ಮಲಸ್ಕೊಂಡಾಗ ಕಣ್ಣೀರು ಬರ್ತಿದ್ದುವಂತ ಒಂದು ಕ್ಷಣ ಆ ತಾಯಿ ತನ್ನ ಸೆರಗನ್ನ ತಗೊಂಡು ಆ ಗಾಳಿ ಹಾಕಕತ್ತಳು ಶರಣರಿಗೆ.
ಯಾವಾಗ ಶರಣರಿಗೆ ಒಂದೀಟು ಎಚ್ಚರಿಕಾಯಿತು. ಎಚ್ಚರ ಆದಾಗ ಶರಣರು ಬಸವಾಂಬೆ ತಾಯಿಯನ್ನ ನೋಡಿದಾಗ ಆ ಬಸವಾಂಬೆ ತಾಯಿಗೆ ಶರಣರು ಅಂತಾರಂತೀವಾ, ನಿನಗೆ ಎಷ್ಟು ಕಷ್ಟ ಕೊಟ್ಟೆಯವ ನಾನು, ನಿನಗೆಷ್ಟು ಕಷ್ಟ ಕೊಟ್ಟಿ ಅಂದಾಗ ಆ ಬಸವಾಂಬೆ ತಾಯಿ ಕಣ್ಣೀರು ಹಾಕಿ ಹೇಳ್ತಾಳಂತೆ, ಯಪ್ಪಾ ಶರಣರೇ, ನೀವು ನಮಗೋಸ್ಕರವಾಗಿ ನೀವು ಯಜ್ಞ ಕುಂಡದೊಳಗೆ ಹಾರಿ ನಿಮ್ಮ ಶರೀರವನ್ನೇ ಅರ್ಪಣೆ ಮಾಡಕ್ ಹೋಗಿರಲ್ಲಪ್ಪ, ನಿಮಗೆಷ್ಟು ನೋವಾಗ್ಯದಂತೇಳಿ ಕಣ್ಣೀರು ಹಾಕುವಾಗ ಶರಣರು ಯಾವಾಗ ಇದಕ್ಕೆ ಮೂಢನಂಬಿಕೆ ಅಂತ ತಿಳ್ಕೊಂಡು ಶರಣರು ಅವರಿಗೆ ಇಲ್ಲುವಂತ ಎಲ್ಲರಿಗೂ ಒಂದು ಮಾತುಗಳನ್ನು ಹೇಳಿದರು. ನೋಡ್ರಪ್ಪ, ಇದು ಕೇವಲ ಆ ಅಗ್ನಿ ಒಳಗೆ ಹಾಕೋದ್ರಿಂದ ಈ ಪದಾರ್ಥಗಳು ಕೇವಲ ವ್ಯರ್ಥವಾಗಿ ಹೋಗ್ತದ. ಎಷ್ಟೋ ಸಕಲ ಜೀವರಾಶಿಗಳು ಬದುಕುವಂತ ಆ ಪದಾರ್ಥವನ್ನ ತಿನ್ನೋದಕ್ಕಾಗಿ ಕೊಡಬೇಕು, ದಾಸೋಹವನ್ನ ಮಾಡಬೇಕೆ ವಿನಃ ಇದನ್ನು ಸುಮ್ಮನೆ ವ್ಯರ್ಥ ಮಾಡಬಾರ್ದು ಅಂತೇಳಿ ಶರಣರು ಅಲ್ಲಿ ಉಪದೇಶವನ್ನ ಮಾಡಿದಾಗ ವಾರದ ಮಲ್ಲಪ್ಪನವರು ಅಂತಾರ, ಬುದ್ಧಿ, ಮಕ್ಕಳ ಭಾಗ್ಯವನ್ನ ಪಡೆಯುವುದಕ್ಕಾಗಿ ಯಾರೋ ಮಾತನ್ನ ಕೇಳಿ ಈ ಪುತ್ರ ಕಾಮಿಷ್ಟಿ ಯಾಗವನ್ನ ಮಾಡಿದ್ರೆ ಮಕ್ಕಳಾಗ್ತವಂತ ಹೇಳಿದ್ದಕ್ಕಾಗಿ ಇಂಥ ಯಾಗವನ್ನ ನಾನು ಪ್ರಾರಂಭ ಮಾಡಿದೆ ಅಂದಾಗ ಶರಣರು ಹೇಳಿದ್ರು, ನಿನಗೆ ಮಕ್ಕಳ ಭಾಗ್ಯವನ್ನ ಪಡಿಬೇಕನ್ನಂಗಾಗಿದ್ರೆ, ಸಂತಾನ ಭಾಗ್ಯ ಬೇಕಾಗಿದ್ರ ಗಣರಾಧನೆಯನ್ನ ಮಾಡಿ ಜಂಗಮರ ಗಣರಾಧ ಪ್ರಸಾದವನ್ನ ಮಾಡಿಸಿದಾಗ ಮಾತ್ರ ನಿನಗೆ ಮಕ್ಕಳಾಗುತ್ತವಂತ ಯಾವಾಗ ಶರಣರು ಹೇಳಿದಾಗ, ಈ ಯಾಗವನ್ನ ನಿಲ್ಸಕ್ ಹೋಗ್ಬೇಡ, ಆದ್ರೆ ಇದರೊಳಗೆ ಜಂಗಮರ ಆರಾಧನೆಯನ್ನ ಮಾಡು, ಜಂಗಮರ ದಾಸೋಹವನ್ನ ಮಾಡು, ನಿನಗೆ ಒಳ್ಳೇದಾಗ್ತದಂತ ಹೇಳಿ ಶರಣರು ಯಾವಾಗ ಹೇಳಿದ ಮೇಲೆ ಅದೇ ಸಮಯದೊಳಗ ಅನೇಕ ಜಂಗಮರನ್ನ ಕರೆಸಿ ಗಣರಾಧನೆಯನ್ನ ಮಾಡಿ ಪ್ರಸಾದವನ್ನ ಮಾಡಿಸಿದ ಮೇಲೆ ಯಾವಾಗ ಶರಣರು ಆ ದಂಪತಿಗಳಿಗೆ ಆಶೀರ್ವಾದ ಮಾಡ್ತಾರೆ, ಮುಂದೆ ಆ ತಾಯಿ ಮಗುವಿಗೆ ಸಂತಾನ ಭಾಗ್ಯವನ್ನ ಕೊಡ್ತಾಳೆ, ಜನ್ಮವನ್ನ.